ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನಮ್ದು ಅಕ್ಟೋಬರ್ ಬ್ಯಾಚು ಮುಗಿತಾ ಇದೆ, ನೆಕ್ಸ್ಟ್ ನವೆಂಬರ್ ಬ್ಯಾಚು ಶುರು ಆಗ್ತಾ ಇದೆ. ಎಷ್ಟನೇ ತಾರೀಕಿಂದ ಅಂತಂದ್ರೆ ಮೂರನೇ ತಾರೀಕಿಂದ ಹೊಸ ಬ್ಯಾಚ್ ಶುರು, ಕ್ಲಾಸಸ್ ಶುರು ಆಗ್ತಾ ಇದೆ. ಅಡ್ಮಿಷನ್ ಓಪನ್ ಆಗಿದೆ. ಯಾರಿಗಾದ್ರೂ ಸೇರ್ಕೋ, ಯಾರಿಗಾದ್ರೇನ್ರಿ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಎಲ್ಲರೂ ಸೇರ್ಕೊಳ್ಳಿ. ಯಾಕೆಂದ್ರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಅಪ್ಪ ಹಾಕಿದ ಆಲದ ಮರ ಅಂತ ಅಷ್ಟೇ ಗೊತ್ತಿರೋದನ್ನೇ ಕುತ್ಕೊಂಡು ಅಯ್ಯೋ ನನ್ಗೆ ಆರ್ಡ್ರ್ ಬರ್ತಾ ಇಲ್ಲಪ್ಪ, ನನಗೇನೋ ನನ್ಗೆ ದುಡ್ಡೇ ಬರ್ತಾ ಇಲ್ಲ, ನನ್ ಕಷ್ಟನೇ ಇದೆ ಅಂತ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋ ಬದಲು ಕೆಲಸ ಮಾಡಬೇಕು, ಪ್ರಪಂಚ ಹೆಂಗ್ ಮುಂದುವರಿತಾ ಇದೆ ಅದನ್ನ ನೋಡ್ಕೋಬೇಕು, ನಾವು ಕೂಡ ಮುಂದುವರಿಬೇಕೇ ಹೊರತು ಅಲ್ಲೇ ಕುತ್ಕೊಂಡು ನಾವು ಅದ ಗೊತ್ತಿರೋದನ್ನೇ ಸಣ್ಣ ಪುಟ್ಟವನ್ನೇ ಮಾಡ್ಕೊಂಡು ಕುತ್ಕೋಬಾರ್ದು. ಅಯ್ಯೋ ಖರ್ಚಾಗತ್ತೆ, ಮಾಡೋಕ್ಕಾಗತ್ತೆ ಅಂತ ಯೋಚನೆ ಮಾಡ್ತಾ ಇದ್ರೆ ಏನಾಗತ್ತೆ ಅಂದ್ರೆ ನಿಮ್ಮ ದುಡಿಮೆಯನ್ನು ಕಮ್ಮಿ ಇರುತ್ತೆ, ನಿಮ್ಮ ಯೋಚನಾ ಶಕ್ತಿನೂ ಕೂಡ ಕಮ್ಮಿನೇ ಇರುತ್ತೆ. ಅದಕ್ಕೆ ಹೊಸ ಹೊಸದಾಗಿ ಹೆಂಗ್ ಅಪ್ಡೇಟ್ ಆಗ್ತಾ ಇದೆ ನಾವು ಪ್ರಪಂಚದಲ್ಲಿ ಎಲ್ಲ ಹೊಸ ಹೊಸ ಡಿಸೈನ್ಗಳನ್ನ ನೀವು ಕೂಡ ಸೇರ್ಕೋಬೇಕು, ಅದನ್ನೆಲ್ಲ ಕಲ್ತ್ಕೋಬೇಕು, ಬೇರೆಯವ್ರು ಹೊಲ್ಕೋಬೇಕು. ಯಾರು ಇವಾಗ ಪ್ಲೈನ್ ಬ್ಲೌಸ್, ಲೈನಿಂಗ್ ಬ್ಲೌಸ್ ಯಾರು ಹಾಕಲ್ಲ. ಎಲ್ಲೋ ಅಜ್ಜಿದಿರು ಕೂಡ ಈಗ ಒಂಚೂರು ಸಣ್ಣ ಪುಟ್ಟ ವರ್ಕಾದ್ರೂ ಮಾಡ್ಸಿ ಹಾಕೊಳ್ತಾ ಇದಾರೆ, ಕುಚ್ಚು ಹಾಕೊಂತಾ ಇದಾರೆ. ಹಂಗಾಗಿ ಎಲ್ರೂ ಕೂಡ ಇವಾಗ ಹೊಸ ಹೊಸದಾಗಿ ಡಿಸೈನ್ಸ್ಗಳು ಹಾಕೊಂತಿರೋದ್ರಿಂದ ನಿಮಗೆ ಬೇಸಿಕ್ ಗೊತ್ತಿದೆ ಅಂತಂದ್ರೆ ಡಿಸೈನ್ ಕ್ಲಾಸಿಗೆ ಸೇರ್ಕೊಳ್ಳಿ, ಡಿಸೈನ್ಸ್ ಗೊತ್ತಿದೆ ಅಂದ್ರೆ ಫ್ಯಾಷನ್ ಡಿಸೈನ್ ಕ್ಲಾಸಿಗೆ ಸೇರ್ಕೊಳ್ಳಿ, ಹೊಸ ಹೊಸ ಗ್ರ್ಯಾಂಡ್ ಡಿಸೈನ್ಸ್ ಎಲ್ಲ ಕಲ್ತ್ಕೊಂಡು ಹೊಲ್ಕೊಳ್ಳಿ, ದುಡಿಮೆನ ಜಾಸ್ತಿ ಮಾಡ್ಕೊಳ್ಳಿ. ಓಕೆನಾ? ಅರ್ಥ ಆಯ್ತಾ? ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಹೆಣ್ಮಕ್ಳ ಹತ್ರ ದುಡ್ಡು ಎನಿ ಟೈಮ್ ಇರಬೇಕು, ಕಡೆಗಾಲದವರೆಗೂ ನಿಮ್ಮ ಹತ್ರ ದುಡ್ಡು ಇರಬೇಕು. ಅವಾಗ ನಿಮ್ಗೂ ಒಂದು ಬೆಲೆ ಇರುತ್ತೆ, ನೋಡ್ಕೊಳ್ಳೋರ್ಗೂ ಒಂದು ರೆಸ್ಪೆಕ್ಟ್ ಇರುತ್ತೆ ಅಲ್ವಾ? ಏಪ ನಾನು ಎಲ್ಲ ವಿಡಿಯೋದಲ್ಲೇ ಹೇಳಿರ್ತೀನಿ, ಹೆಣ್ಮಕ್ಳಿಗೆ ನಿಮ್ದು ಕಾಲ್ ಮೇಲೆ ನೀವು ನಿಂತ್ಕೊಳ್ಳಿ, ನಿಮ್ ದುಡಿಮೆನ ನೀವು ಮಾಡ್ಕೊಳ್ಳಿ ಅಂತ. ಕಾರಣ ಏನಕ್ಕೆ ಅಂತಂದ್ರೆ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅಂತ ನಾವು ನೋಡ್ತಾ ಇರ್ತೀವಿ, ದಿನಕ್ಕೆ ನೂರಾರು ಜನನ ಮೀಟ್ ಮಾಡ್ತಾ ಇರ್ತೀವಿ, ಅವ್ರ ಕತೆಗಳನ್ನ ಕೇಳ್ತಾ ಇರ್ತೀನಿ. ಅವಾಗ ಅನ್ಸುತ್ತೆ, ಅಯ್ಯೋ ನಾವೆಲ್ಲ ಹೇಳ್ತೀವಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸಮ, ನಮ್ಗೆ ಎಲ್ಲ ಸಮ, ಎಲ್ಲದ್ರಲ್ಲೂ ನಾವು ಎಲ್ಲ ಈಕ್ವಲ್ ಅಂತ ಹೇಳ್ತೀವಿ, ಎಲ್ಲರೂ ಈಕ್ವಲ್ ಇದೆ ಎಲ್ಲ ಹೇಳ್ತೀವಿ. ಹೆಣ್ಮಕ್ಳುಗಳು ತುಂಬಾ ಜನ ಹಳ್ಳಿಗಳು ಸೇರ್ಕೊಂಡಿರೋ, ಹಳ್ಳಿ ಏನು ಸಿಟಿಲೇ ಕೂಡ ಮಕ್ಳು ನೋಡ್ಕೊಂಡು ಮನೇಲಿ ನೋಡ್ಕೊಂಡು ಅಷ್ಟಕ್ಕೆ ಸೀಮಿತವಾಗಿದ್ದಾರೆ. ಪ್ರತಿ ಒಂದಕ್ಕೂ ಗಂಡನ ದುಡ್ಮೆ ಕೇಳ್ತಾ ಇದ್ದಾಳೆ. ಅರ್ಧಕ್ಕೆ ಫಿಫ್ಟಿ ಪರ್ಸೆಂಟ್ ಜನ, ಅರ್ಧಕ್ಕರ್ಧ ಜನ ಗಂಡನ ದುಡ್ಮೇಲೆ ಬದುಕ್ತಾ ಇದ್ದಾರೆ. ಹೆಣ್ಮ ಹೇಳದ್ ಮಾತ್ರ ನಾವ್ ಹೆಣ್ಮಕ್ಳು ಗಂಡ್ಮಕ್ಳಿಗೆ ಸಮ ಅಂತ ಹೇಳ್ಕೊಳ್ಳೋದು, ದುಡಿಮೆನೇ ಇರಲ್ಲ. ಎಷ್ಟು ಪ್ರತಿ ಒಂದಕ್ಕೂ ಗಂಡನ್ ಕೇಳ್ತಾ ಇದ್ರೆ ಅವ್ರು ಕೇಳ್ತಾರೆ, ಕೇ ನನ್ನ ದುಡ್ಡಿಲ್ಲ ಹೋಗು ಅಂತ ಹೇಳ್ತಾರೆ. ನಿಮ್ ಆಸೆಗಳ್ನ ಈಡೇರ್ಸಕ್ಕಾಗಲ್ಲ. ನಿಮ್ಗೆ ಹೊಸ ಹೊಸ ಬಟ್ಟೆಗಳಾಗ್ಲಿ, ಒಡವೆಗಳಾಗ್ಲಿ, ಮಕ್ಳಿಗೆ ಏನಾದ್ರು ಕೇಳೋದಾಗ್ಲಿ, ನಿಮ್ಗೆ ಅನ್ಕೊಂಡು ತಿನ್ನಕ್ಕಾದ್ರೂ ದುಡ್ಡು ಬೇಕಲ್ವಾ? ಮತ್ತೆ ನಮ್ ಕಡಗಾಲಕ್ಕೆ ಯಾರ್ಯಾರ ಇಟ್ಕೊಂಡಿತ್ತು ಅಂದ್ರೆ ನಮ್ಮನ್ನ ಯಾರಾದ್ರೂ ನೋಡ್ಕೊಂತಾರಲ್ವಾ? ಯಾಕಂದ್ರೆ ತುಂಬಾ ಜನ ಚಿಕ್ಕ ಚಿಕ್ಕ ವಯಸ್ಸಿಗೆನೆ ಹೇಳ್ಬಾರ್ದು ಈ ಟೈಮಲ್ಲಿ ಅಂಥದ್ದೆಲ್ಲ ನೋವು ಅನುಭವಿಸ್ಕೊಂಡು ನನ್ನ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ. ಇದ್ರಲ್ಲಿ ಅವಾಗ ಅನ್ಸುತ್ತೆ, ಅಯ್ಯೋ ರಮ್ಮ ಎಷ್ಟೋ ಜನ ಎಲ್ಲ ಅಂತೀವಿ ನಾವೆಲ್ಲ ಸಮ ಇದೆ. ಯಾಕಂದ್ರೆ ನಮ್ಮ ದೃಷ್ಟಿಲಿ ನಾವು ನೋಡ್ತಾ ಇರ್ತೀವಿ, ಬೇರೆ ದೃಷ್ಟಿ ನಮಗೆ ಗೊತ್ತಾಗಲ್ಲ. ನಾವೇ ಚೆನ್ನಾಗಿದೀವಿ ಬಿಡು, ಬೇರೆಯವ್ರು ಕಟ್ಕೊಂಡು ನಮ್ಗೇನು ಅಂತ ನಾವ್ ಅಂತಿರ್ತೀವಿ. ಆದ್ರೆ ಬೇರೆ ವಿಷಯ ಗೊತ್ತಾದಾಗ ಅಯ್ಯೋ ಇನ್ನೂ ಎಷ್ಟೊಂದು ಜನ ಕಷ್ಟದಲ್ಲಿದ್ದಾರೆ, ಒಂದೊಂದು ರೂಪಾಯಿಗೂ ಎಷ್ಟು ಪರದಾಡ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಅದಕ್ಕೆ ನಾನು ಹೇಳೋದು, ನೀವು ಪ್ರತಿ ಒಂದಕ್ಕೂ ಅಪ್ಪಂಗೆ ಆಗಲಿ ಗಂಡನಿಗಾಗಲಿ ಅವ್ರ ಡಿಪೆಂಡ್ ಆಗಿರಬೇಡಿ. ನಿಮ್ಮ ಸ್ವತಂತ್ರಕ್ಕೆ ನಿಮ್ಗೆ ಏನು ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ ಕಣ್ರಿ, ಒಂದು ಮಿಷನ್ ಇದ್ರೆ ಸಾಕು, ಟೈಲರಿಂಗ್ ಕಲ್ತ್ಕೊಳ್ಳಿ. ಮಿಷನ್ ಇಲ್ವಾ ತಲೆ ಕೆಡಿಸ್ಕೋಬೇಡಿ, ಕುಚ್ಚು ಕಲ್ತ್ಕೊಳ್ಳಿ, ಆರಿ ವರ್ಕ್ ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ನಿಮ್ಮ ದುಡಿಮೆ ನೀವು ಮಾಡ್ಕೊಳ್ಳಿ. ಇವೆಲ್ಲ ಒಂದು ತಿಂಗಳು ಕೋರ್ಸ್ಕೊಂಡ್ರು ಒಂದು ತಿಂಗಳು ನೀವು ಕಷ್ಟಪಟ್ಟರೆ ಸಾಕು. ನಾನು ಪ್ರತಿ ಸಲ ಪ್ರತಿ ತಿಂಗಳು ನಾನು ಅಡ್ಮಿಷನ್ ಆಗೋ ಟೈಮಲ್ಲಿ ಹೇಳೇ ಹೇಳ್ತೀನಿ, ಸೇರ್ಕೊಂತಿದ್ದಾರೆ, ತುಂಬ ಜನ ಕಲಿತಾ ಇದ್ದಾರೆ. ಇನ್ನು ಕೆಲವರು ಮ್ಯಾಮ್ ನೀವು ಹತ್ರ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಇನ್ನು ಕೆಲವ್ರು ಅಂತಾರೆ. ಇನ್ನು ಕೆಲವರು ಮ್ಯಾಮ್ ನನಗೆ ಏಜ್ ಆಗ್ಬಿಟ್ಟಿದೆಯಲ್ಲ ಮ್ಯಾಮ್ ಅಂತಾರೆ. ಏಜ್ ಏನ್ರಿ, ಬಾಡಿಗೆ ಏಜ್ ಆಗಿರುತ್ತೆ, ಮನಸ್ಸಿಗೆ ಏಜ್ ಆಗಿರಲ್ಲ ಅಲ್ವಾ, ನಮ್ಮ ಬುದ್ಧಿಗೆ ಏಜ್ ಆಗಿರಲ್ಲ ಅಲ್ವಾ. ನಾವು ಕಡೆಗಾಲದವರೆಗೂ ನಮಗೆ ಶಕ್ತಿ ಇರೋವರೆಗೂ ನಾವು ದುಡಿಬೇಕು. ಅಟ್ಲೀಸ್ಟ್ ನಮಗೆ ನಾವು ಮಾಡ್ಕೊಂತಂದ್ರೆ ಅರ್ಧ ದುಡ್ಡು ಸೇವ್ ಆಗುತ್ತೆ. ಈಗ ಒಂದು ಬ್ಲೌಸ್ ಹೊಲಿಸ್ಬೇಕು, ಒಂದು ಬ್ಲೌಸ್ ಸೀರೆ ತೊಗೊಂಡ್ವಿ ಅಂತ ಎಕ್ಸಾಂಪಲ್, ಒಂದು ಸಾವಿರ ರೂಪಾಯಿ ಸೀರೆ ತೊಗೊಂಡ್ವಿ ಅಂತ ಇಟ್ಕೊಳ್ಳಿ. ಸಾವಿರ ರೂಪಾಯಿ ಸೀರೆಯಲ್ಲಿ ನೀವು ಬ್ಲೌಸ್ ಹೊಲ್ಸೋಕ್ಕೆ ಒಂದು ಸಾವಿರ ರೂಪಾಯಿ ಕೊಡಬೇಕು. ನಮ್ಮ ಹತ್ರನೇ ಬರ್ತಾರೆ ಅಲ್ಲ. ಒಂದು ಸಾವಿರ ರೂಪಾಯಿ ಒಂದು ಡಿಸೈನ್ಗಳು ಕುಚ್ಚು ಹಾಕೋದಾಗಿ ಫಾಲ್ಸ್ ಆಗಿ ಬ್ಲೌಸ್ ಎಲ್ಲ ಹೊಲ್ಸ್ಕೊಳ್ಳೋಕೆ ಒಂದು ಸಾವಿರ ರೂಪಾಯಿ ಮೇಲೇನೆ ಆಗೋಗುತ್ತೆ, ವರ್ಕ್ ಮಾಡಿಸಿ ಹೊಲ್ಸ್ತೀವಿ ಬ್ಲೌಸು ಅಂತಂದರೆ ಅಲ್ವಾ. ಹಂಗಿರ್ಬೇಕಾದ್ರೆ ಆ ದುಡ್ಡು ಸೇವ್ ಆಯಿತು ಅಂದರೆ ನಿಮ್ಗೆ ದುಡ್ಡು ಸೇವ್ ಆಗುತ್ತಾ? ಬೇರೆಯವ್ರಿಗೆ ಹೊಲಿತಾರೋ ಇಲ್ವಾ? ನಿಮಗೆ ನಿಮ್ಮ ಮಕ್ಳಿಗೆ ಹೊಲ್ಕೊಂಡ್ರೆ ಅರ್ಧ ದುಡ್ಡು ಸೇವ್ ಆಗುತ್ತೆ. ಬೆ ತಪ್ಪಿಲ್ಲ, ಬೇರೆಯವ್ರಿಗೆ ಹೊಲ್ಕೊಳ್ಳಿ, ದುಡ್ಡು ಮಾಡ್ಕೊಳ್ಳಿ, ನಮಗೇನು ಅವಶ್ಯಕತೆ ಇಲ್ಲ ಮ್ಯಾಮ್. ಈಗ ಅವಶ್ಯಕತೆ ಇರಲ್ಲ, ಮುಂದೆ ಒಂದಿನ ಖಂಡಿತವಾಗ್ಲೂ ಅವಶ್ಯಕತೆ ಇರುತ್ತೆ. ನಾವು ಹಿಂಗೆ ಇರ್ತೀವಿ ಅನ್ನೋದೆಲ್ಲ ಸುಳ್ಳು ಕಣ್ರೋ. ನನ್ನ ಲೈಫಲ್ಲಿ ನಾನು ಜನಗಳು ಮೀಟ್ ಮಾಡಿರೋದು, ಅವ್ರು ನನ್ನ ಕಷ್ಟ ಸುಖ ಶೇರ್ ಮಾಡೋದು, ಸಾವಿರಾರು ಜನಕ್ಕೆ ನಾನು ಕ್ಲಾಸಸ್ ತೊಗೊಂಡಿದ್ದೀನಿ. ಕಮ್ಮಿ ಅಂದ್ರೂ ಎಂಟು ಒಂಬತ್ತು ಸಾವಿರ ಸ್ಟೂಡೆಂಟ್ಸ್ಗಳಿಗೆ ಕ್ಲಾಸಸ್ ತೊಗೊಂಡಿದ್ದೀನಿ, ಆನ್ಲೈನು ಆಫ್ಲೈನು ಸೇರಿ. ಅಷ್ಟು ಜನಗಳು ಒಬ್ಬೊಬ್ಬರು ಅಟೆಂಡ್ ಕ್ಲಾಸಿಗೆ ಸೇರ್ಕೋಬೇಕಾದ್ರೆ ಒಂದು ಕತೆಗಳು ಹೇಳ್ತಾರಲ್ವ, ಅವಾಗ ಅನಿಸುತ್ತೆ ಅಪ್ಪ ಇಷ್ಟೊಂದು ಕಷ್ಟ ಇದೆಯಾ ಅಂತ ಅನಿಸುತ್ತೆ. ಅವ ಅದು ಅದ್ರ ಮೇಲೆ ನಿಮ್ಗೆ ಹೇಳ್ತಾ ಇರೋದು. ಈ ಥರದಲ್ಲಿ ತುಂಬ ಜನ ಇದ್ದಾರೆ. ಅಷ್ಟು ಜನದಲ್ಲಿ ನನ್ನ ಪ್ರಕಾರ ನನ್ನ ಸ್ಟೂಡೆಂಟ್ಗಳು ninety nine percent ninety five percent ಜನ ಕಲಿತು ಸಕ್ಸಸ್ ಆಗಿದ್ದಾರೆ. ನೈಂಟಿ ಫೈವ್ ಪರ್ಸೆಂಟ್ ಜನ. ಇನ್ನು ಫೈವ್ ಮೆಂಬರ್ಸ್ ಅಂದರೆ ಫೈವ್ ಪರ್ಸೆಂಟ್ ಜನ ಕ ಅಷ್ಟು ಕಷ್ಟ ಅಂತಂದರೆ ಆಟಿಟ್ಯೂಡ್ ಇರೋರು. ನನ್ನ ಹತ್ರ ಬಂದರೆ ಪ್ರೀತಿಯಿಂದ ನಗಾಡ್ಕೊಂಡು ಹೇಳ್ಕೊಡ್ತೀನಿ. ಒಂದು ತಪ್ಪು ಮಾಡಿದಾಗ ಬೈದ್ ಬುದ್ಧಿ ಹೇಳ್ತೀನಿ. ನೀವು ಬಂದಿರೋ ಉದ್ದೇಶ ಮರಿಬಾರ್ದು. ಎಲ್ಲ ನನ್ನ ಕ್ಲಾಸಿಗೆ ಸೇರ್ಕೊಂಡ್ರು ನಾನು ಇಲ್ಲಿಗೆ ಹೋಗ್ತಾ ಇದ್ದೀನಿ, ಒಂದು ಏನಾದರೂ ಒಂದು ಅಚೀವ್ ಮಾಡ್ತೀನಿ ಅಂತ ಬಂದಿರ್ತಾರೆ. ಆಟಿಟ್ಯೂಡ್ ತೋರಿಸ್ಕೊಂಡು ಅಯ್ಯೋ ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂದಾಗ ಬೈತೀನಿ. ಇಲ್ಲ ಮಾಡಿ ತೋರಿಸಿದ್ರೆ ನೆಕ್ಸ್ಟ್ ಹೇಳ್ಕೊಡೋದು ಅಂತ ಬೈದಾಗ ಓ ಮೇಡಮ್ ಸರಿ ಇಲ್ಲ ಬೈತಾರೆ ಅಂತ ಹೋಗ್ತಾರೆ. ಪ್ರೀತಿನೂ ಮಾಡೋದು ಗೊತ್ತು, ಮುದ್ದು ಮಾಡೋದು ಗೊತ್ತು, ಅದ್ರ ಜೊತೆಗೆ ಬೈದು ಬುದ್ಧಿನೂ ಹೇಳಬೇಕು. ಆವಾಗಲೇ ನಾನು ಒಳ್ಳೆ ಟೀಚರ್ ಆಗೋಕ್ಕೆ ಸಾಧ್ಯ. ಬೈದಲೇ ಅವ್ರಿಗೆಲ್ಲದಕ್ಕೂ ಖುಷಿ ಖುಷಿಯಾಗಿ ಆಯ್ತಮ್ಮ ಪರವಾಗಿಲ್ಲ ನಾಳೆ ಹೇಳ್ಕೊ, ನಾಳೆ ಮಾಡಿ ನಾಳೆ ಮಾಡಿ ಅಂತ ಬಿಟ್ಟರೆ ಅವ್ರು ಎಲ್ಲಿ ಕಲಿಯೋಕ್ಕಾಗುತ್ತೆ? ಬೈದ್ ಬುದ್ಧಿ ಹೇಳಿದ್ರೇ ಅವ್ರು ಕಲಿಯೋದಲ್ವಾ. ಬೈದ್ ಬುದ್ಧಿ ಹೇಳೋ ಟೈಮಲ್ಲಿ ಬೈದ್ ಬುದ್ಧಿ ಹೇಳಿರ್ತೀನಿ, ಖುಷಿಯಾಗಿರೋ ಟೈಮಲ್ಲಿ ಖುಷಿಯಾಗಿರ್ತೀನಿ. ಅವರು ಒಳ್ಳೆ ಕೆಲಸ ಮಾಡಿದಾಗ ಅದೇ ರೀತಿ ಅಪ್ರಿಷಿಯೇಟ್ ಮಾಡಿ ವಿಡಿಯೋ ಕೂಡ ಮಾಡಿ ಹಾಕಿರ್ತೀನಿ. ಅವ್ರದ್ದೇ ಆದ ಒಂದು ಎಲ್ಲ ವೀಡಿಯೋಸು ಮಾಡಿಕೊಟ್ಟು ಅವ್ರ ಕಸ್ಟಮರ್ಗೆ ತೋರಿಸಿ ನಾವು ಎಷ್ಟು ಡಿಸೈನ್ ಹೊಲ್ದಿದ್ದೀವಿ ಅಂತ ಆರ್ಡ್ರನ್ನು ಜಾಸ್ತಿ ಮಾಡಿಸಿದ್ದೀನಿ, ಬೋರ್ಡ್ ಕೂಡ ಹಾಕ್ಸಿದ್ದೀನಿ. ಅದು ಗೊತ್ತು, ಬೈಯೋದು ಗೊತ್ತು. ಬೈದ್ರೇನೆ ತಾನೇ ಅವ್ರಿಗೂ ಬುದ್ಧಿ ಬರೋದು. ಹಾ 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 ಎಲ್ಲ ತಮಾಷೆಗೆ ತಗೋಬೇಡಿ, ಎಲ್ಲ ಸೀರಿಯಸ್ಸು. ನಮ್ಮ ಜೀವನ ತುಂಬ ಸೀರಿಯಸ್ ಆಗಿ ತಗೋಬೇಕು. ಯಾಕಂತಂದರೆ ತುಂಬ ಖುಷಿ ಖುಷಿಯಾಗಿ ಜೀವನ ನಡೆಸಬೇಕು, ಆದರೆ ಸೀರಿಯಸ್ ಆಗಿ ಜೀವನ ತಗೋಬೇಕು. ನಾವು ಒಂದೇನಾದರೂ ಒಂದು ಅಚೀವ್, ಎಲ್ಲರೂ ಹುಟ್ಟುತ್ತಾರೆ ಸಾಯ್ತಾರೆ, ಸಾಯ್ಬೇಕಾದ್ರೆ ಒಂದು ಅಚೀವ್ ಮಾಡಿ ಏನಾದರೂ ಸಾಯಿ, ಖುಷಿ ಖುಷಿಯಾಗಿ ಸಾಯ್ಬೇಕು. ಸಾಯ ಮಾತಾಡಬಾರ್ದು, ಬದುಕೋ ಮಾತಾಡೋಣ ಅಲ್ವಾ? ಏನಕ್ಕೆ ಈ ಮಾತು ಅಂತಂದರೆ ಜನಗಳು ಬೆರೆತು ಮಾತಾಡೋದು ನನಗೆ ಕಿವಿಲಿ ಬ ಹೇಳ್ತಾ ಇರೋದ್ರಿಂದ ಈ ಮಾತು ಹೇಳಿದೆ. ಕಡೆವರೆಗೂ ನಗ್ನಾಗ್ತಾ ಖುಷಿಯಾಗಿರ್ಬೇಕು. ಯಾವತ್ತು ಹೋಗ್ತೀವಿ ಅಂತ ಗೊತ್ತಿಲ್ಲ, ಇರೋವರೆಗೂ ಚೆನ್ನಾಗಿರ್ಬೇಕು. ಈ ಕಡೆಗಾಲದವರೆಗೂ ನಾ ಹೆಣ್ಣು ಮಕ್ಳ ಹತ್ರ ನಿಮ್ಮ ಹತ್ರ ನಿಮ್ಮ ಹತ್ರ ದುಡ್ಡಿರ್ಬೇಕು. ಅರ್ಥ ಆಯ್ತಲ್ವಾ? ದುಡ್ಡು ಇರೋದು ಅಂದ್ರೆ ಗಂಡನ ಹತ್ರ ಅಪ್ಪನ ಹತ್ರ ಇಸ್ಕೊಂಡಿರೋ ದುಡ್ಡಲ್ಲ, ನೀವು ಸಂಪಾದನೆ ಮಾಡಿರೋ ದುಡ್ಡು. ಯಾಕೆ ಹೇಳ್ತಾ ಇದ್ವಿ, ಅದ್ರ ಖುಷಿನೇ ಬೇರೆ. ನೀವು ಸಂಪಾದನೆ ಮಾಡಿರೋ ದುಡ್ಡು ಇಟ್ಕೊಂಡು ನೀವು ಖರ್ಚು ಮಾಡಿ ಇಟ್ಕೊಂಡು ಸೇವ್ ಮಾಡಿ ಅದ್ರ ಖುಷಿನೇ ಬೇರೆ ಇರುತ್ತೆ, ಅದ್ರ ತೂಕನೇ ಬೇರೆ ಇರುತ್ತೆ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ನಿಮ್ಮ ಕೈ ಕೆಲಸ ನಿಮ್ಮ ಹತ್ರ ಇರಲಿ, ಹೊರ್ಗಡೆನೇ ಹೋಗದೆ ನೀವು ಇಲ್ಲೇ ಕುತ್ಕೊಂಡು ಕೆಲಸ ಮಾಡೋದು ಯಾವುದು? ಟೈಲರಿಂಗು, ಕುಚ್ಚು, ಆರಿ ವರ್ಕ್, ಇಷ್ಟನ್ನು ನೀಟಾಗಿ ನೀವು ಕಲ್ತ್ಕೊಂಡು ಮನೇಲೇ ಚಿಕ್ಕದಾಗಿ ಬೋರ್ಡ್ ಹಾಕೊಂಡು ಶುರು ಮಾಡಿ ನಿಮ್ಮ ಜೀವನ ಸೆಟ್ಲಾಗುತ್ತೆ. ಇವೆಲ್ಲ ಕಲಿಬೇಕು ಅಂದರೆ ವರ್ಷಾನ್ಗಟ್ಲೆ ಬೇಡ. ಬೇರೆ ಕ್ಲಾಸ್ಗಳಲ್ಲಿ ಹೋಗ್ತಾ ಇರ್ತೀರಾ, ಮೇಡಮ್ ಮೂರು ತಿಂಗಳು ಹೋದೆ ಮೇಡಮ್ ನನಗೇನೂ ಅರ್ಥ ಆಗಿಲ್ಲ. ನಮ್ಮ ತಿಂಗ್ ನಮ್ದು ಹಂಗೆ ಇಲ್ಲ, ಒಂದು ತಿಂಗಳು ಸಿನ್ಸಿಯರಾಗಿ ಬರಬೇಕು, ಸಿನ್ಸಿಯರಾಗಿ ಕಲಿಬೇಕು. ಖಂಡಿತವಾಗ್ಲೂ ಒಂದು ತಿಂಗಳಲ್ಲಿ ಏನೂ ಗೊತ್ತಿಲ್ಲ ಅಂದ್ರೆ ಸರಿ, ಒಂದು ತಿಂಗಳಲ್ಲಿ ನಿಮಗೆ ನೀವು ಬ್ಲೌಸ್ ಹೊಲಿತಾರಂತ ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗ್ತೀರಾ, ಅದಂತೂ ಪಕ್ಕ. ಇನ್ನೂ ಟೈಮೇ ಇರುತ್ತೆ, ಅಷ್ಟರೊಳಗಡೆ ನೀವು ಬೇರೆಯವ್ರಿಗೂ ಹೊಲಿಯೋ ಥರ ಚಾರ್ಟ್ ಮೆಜರ್ಮೆಂಟ್ ಕೊಟ್ಟು ಹೊಲಿಸ್ತೀವಿ, ಒಂದು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಮ್ಯಾಮ್ ನಾವೆಲ್ಲ ಕಲ್ತಿದ್ದೀವಿ, ಆದರೆ ಸಣ್ಣ ಪುಟ್ಟ ಮಿಸ್ಟೇಕ್ ಇದೆ, ಹೊಲ್ಕೊಂತೀವಿ, ಬೇರೆಯವ್ರಿಗೆ ಹೊಲಿಯೋದು ಗೊತ್ತಾಗ್ತಿಲ್ಲ ಅಂತಂತಂದರೆ ಡಿಸೈನ್ ಕ್ಲಾಸಿಗೆ ಸೇರ್ಕೊಳ್ಳಿ. ಅದರಲ್ಲಿ ಬೇರೆಯವ್ರಿಗೆಲ್ಲ ಹೇಗೆ ಹೊಲಿಬೇಕು, ಸೈಡ್ ಶೋಲ್ಡರ್ ಡ್ರಾಪ್ ಆಗ್ದಂಗೆ, ಸೈಡ್ ಫಿಟ್ಟಿಂಗ್ ತಪ್ಪು ಬರ್ದಂಗೆ ಬೇರೆಯವ್ರಿಗೆ ಹೊಲಿಬೇಕು, ಡಿಸೈನ್ಸು ಕಲಿಬೇಕು ಅಂದರೆ ಡಿಸೈನ್ ಕ್ಲಾಸ್ ಕಲ್ತ್ಕೊಳ್ಳಿ. ಮ್ಯಾಮ್ ನಮ್ಗೆ ಸಣ್ಣ ಪುಟ್ಟ ಡಿಸೈನ್ಸ್ ಬರುತ್ತೆ, ಕಸ್ಟಮರ್ಗೂ ಹೊಲಿತಾ ಇದೀವಿ, ಆದರೆ ಈಗಿನ ಟ್ರೆಂಡಿಂಗ್ ಬರ್ತಾ ಇಲ್ಲ ಮ್ಯಾಮ್ ಅಂತಂದ್ರೆ ಏನು ಮಾಡಬೇಕು, ಫ್ಯಾಷನ್ ಡಿಸೈನ್ ಕೋರ್ಸಿಗೆ ಸೇರ್ಕೋಬೇಕು. ಅದಕ್ಕೆ ಸೇರ್ಕೊಂಡ್ರೆ ನೀವು ಫುಲ್ ಸೆಟ್ ಆಗೋಗುತ್ತೆ. ಯಾಕೆ ಅಂತಂದರೆ ಅದರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಬ್ಲೌಸ್ ಹೊಲಿತೀವಿ. ಅದಾದಮೇಲೆ ನಿಮಗೆ ಇದು ಬೇರೆಯವ್ರಿಗೆ ಕೊಟ್ಟಾಗ ಅವ್ರ ಸೈಜ್ ಹೇಗೆ ನೀವು ರೆಡಿ ಮಾಡಬೇಕು, ಯಾವುದೇ ಚಾರ್ಟ್ ಇಲ್ಲದೆ ಸೈಜ್ ಹೆಂಗೆ ರೆಡಿ ಮಾಡಬೇಕು ಅನ್ನೋದು ಹೇಳ್ಕೊಡ್ತೀವಿ. ಡಿಸೈನ್ ಡಿಸೈನ್ಗಳನ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದು ಕೂಡ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ನಾವೊಂದಷ್ಟು ಡಿಸೈನ್ಸ್ ತೋರಿಸಿದ್ರೆ ಕಸ್ಟಮರ್ ಕೊಟ್ಟಾಗ ಅದು ಡಿಸೈನ್ ಹೆಂಗೆ ಕ್ರಿಯೇಟ್ ಮಾಡಬೇಕು ಅನ್ನೋದು ಕೂಡ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಆವಾಗ ಫುಲ್ ಪರ್ಫೆಕ್ಟ್ ಆಗ್ತಾರೆ. ಇದೆಲ್ಲ ಬರುತ್ತೆ ಮ್ಯಾಮ್, ಡ್ರೆಸ್ ಗೌನೇ ಬರ್ತಾ ಇಲ್ಲ ಮ್ಯಾಮ್ ನಮಗೆ ಅಂದರೆ ಅದು ಕೂಡ ಕ್ಲಾಸ್ ಇದೆ. ಡ್ರೆಸ್ ಸಪ್ರೇಟ್ ಇದೆ, ಗೌನ್ ಸಪ್ರೇಟ್ ಇದೆ, ಎರಡೂ ಕಾಂಬಾಫಲ್ ತಗೊಂಡು ಡ್ರೆಸ್ಸು ಗೌನ್ ಒಟ್ಟಿಗೆ ಎರಡು ತಿಂಗಳಲ್ಲಿ ಕಲ್ತ್ಕೊಂತು ಅಂದರೆ ನಿಮ್ಮ ಲೈಫ್ ಸೆಟ್ಲ್ ಆಯಿತು. ಓಕೆನಾ? ಅರ್ಥ ಆಯ್ತಾ? ಸರಿ, ಮತ್ತೆ ಜಾಸ್ತಿ ಹೇಳೋದು ಬೇಡ. ಕ್ಲಾಸಿಗೆ ಸೇರ್ಕೊಂಡಾಗ ದಿನ ಕ್ಲಾಸ್ ಮಾಡ್ತಾ ಮಾತಾಡ್ತಾ ನಿಮಗೆ ಹೇಳ್ತಾ ಹೋಗೋಣ. ಓಕೆ, ಜೀವನದಲ್ಲಿ ಹೇಗೆ ಮುಂದೆ ಬರಬೇಕು, ಒಂದು ಮಿಷನ್ ಇಟ್ಕೊಂಡೇ ನೀವು ಜೀವನನ ಸೆಟ್ಲ್ ಮಾಡ್ಕೋಬೋದು ಅನ್ನೋದು ನಿಮ್ಮ ಗುರಿ ಆಗಿರ್ಬೇಕು. ಯಾಕಂದರೆ ಹೊರಗಡೆ ಮೇಡಮ್ ಓದಿದೀವಿ ನಾವು, ನಾವು ಹೊರಗಡೆ ಹೋಗಿ ಕೆಲಸ ಮಾಡ್ತೀವಿ ಅಂದರೆ ಖಂಡಿತ ಕೆಲಸ ಮಾಡಿ, ಆದರೆ ಹೊರಗಡೆ ಕೆಲಸ ಮಾಡಿದ್ರೆ ನಿಮಗೆ ಸಂಬಳ ಬರುತ್ತೆ, ಆ ಸಂಬಳ ದುಡ್ಡು ಇಟ್ಕೊಂತೀರಾ, ದುಡ್ಡು ಖರ್ಚಾಗತ್ತೆ. ಇದು ಸ್ವಂತ ಬುದ್ಧಿ, ಇದು ವಿದ್ಯೆ. ಇದು ನೀವು ಕಡೆಗಾರದಲ್ಲಿ ಇರಿತೀವಿ ಅಂದರೆ ಯಾರಿಗಾರ ಹೇಳ್ಕೊಟ್ಕೊಂಡಾದ್ರೂ ನೀವು ಕ್ಲಾ ಕ್ಲಾಸ್ ಮಾಡ್ಕೊಂಡಾದ್ರೂ ಜೀವನ ಮಾಡ್ಬೋದು. ಇಲ್ಲ ದಿನಕ್ಕೆ ಒಂದು ಬ್ಲೌಸ್ ಹೊಲ್ದ್ರೂ ನಿಮ್ಮ ಜೀವನ ಸಂಪಾದನೆ ಇರುತ್ತೆ. ಎಲ್ಲೂ ಹೋಗ್ದಂಗೆ ಮಕ್ಕಳು ನೋಡಿಕೊಂಡು ಮನೆ ನೋಡಿಕೊಂಡು ಒಂದು ಬ್ಲೌಸ್ ಹೊಲ್ದ್ರೆ ಸಾಕು, ನಿಮ್ಮ ಜೀವನ ಸೆಟ್ಲ್ ಆಗೋಗುತ್ತೆ. ಓಕೆ, ಎರಡೂ ಇರಬೇಕು, ವಿದ್ಯೆನೂ ಇರಬೇಕು, ವಿದ್ಯೆ ಜೊತೆಗೆ ಎಕ್ಸ್ಟ್ರಾ ವಿದ ಇದು ಇರ ಕಲ್ಸ ಕೆಲಸನೂ ಇರಬೇಕು. ಹೆಣ್ಮಕ್ಳು ತಾಯ್ದಿರು ಹೇಳ್ತಾ ಇದ್ದೀನಿ ಮತ್ತೆ ಮತ್ತೆ, ನಿಮ್ಮ ಮಕ್ಕಳಿಗೆ ಎಜುಕೇಷನ್ ಜೊತೆಗೆ ಇದನ್ನೆಲ್ಲ ಕಲಿಸಿ. ಅವಾಗ ಏನಾಗುತ್ತೆ, ಈಗ ಅವ್ರು ಎಲ್ಲೇ ಹೋದ್ರೂ ಚಿ ಮದುವೆ ಆಗಿ ಮಕ್ಕಳು ಆದ್ರೂ ಕೂಡ ಹೊರಗಡೆ ಹೋಗಿ ದುಡಿಬೇಕು ಅಂತ ಇಲ್ಲ, ಮನೆಯಲ್ಲೇ ಚಿಕ್ಕದಾಗಿ ಅವ್ರವ್ರ ಹೊಲ್ಕೊಂಡ್ರು ದುಡ್ಡು ಸೇವ್ ಆಗುತ್ತೆ. ಅದನ್ನು ಗಂಡನ ಹತ್ರ ಇಸ್ಕೊಂಡಾದ್ರೂ ಸೇವ್ ಮಾಡ್ಕೊತಾರೆ, ಇಲ್ಲ ಅವ್ರ ಮನೆಯವ್ರಿಗೆಲ್ಲ ಅಕ್ಕಪಕ್ಕದವ್ರು ಹೊಲ್ಕೊಂಡು ಒಂದಷ್ಟು ದುಡ್ಡನ್ನ ಮಾಡ್ಕೊತಾರೆ. ಆಮೇಲೆ ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ಕೊಂಡು ದುಡ್ಕೊಳ್ಳಿ ಅಲ್ಲ, ಅದು ಸೆಕೆಂಡ್ರು. ವಿದ್ಯೆ ನಮ್ಮ ಜೊತೆನೇ ಇರಬೇಕು. ಓಕೆನಾ? ನಾನು ಹೇಳಿದ್ದು ಅರ್ಥ ಆಯ್ತಲ್ವಾ? ಸರಿ, ಅರ್ಥ ಆಗಿದೆ ಅಂತಂದ್ಮೇಲೆ ಏನು ಮಾಡಬೇಕು? ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.